Hi friends, welcome to my channel. LakshmiNivasa ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮಮತಾ ಅವರನ್ನು ಜಯಂತ ಸಾಯಿಸ್ತಾನೆ. ಹಾಗೆ ಈ ಕಡೆ ಶ್ರೀನಿವಾಸು ಮತ್ತು ಲಕ್ಷ್ಮಿ ಬರ್ತಾರೆ. ಆದರೆ ಅವರಿಗೆ ಬಂದಮೇಲೆ ಲಕ್ಷ್ಮಿ ಸತ್ತಿರೋದು, ಇವರು ಲಲಿತ್ ಅವರು ಸತ್ತಿರೋದು ಗೊತ್ತಾಗಿ ತುಂಬ ಅಳ್ತಾರೆ. ಹಾಗೆ ಇದೇನಾಯ್ತು ಅದಕ್ಕೆ, ನಾನು ನೀವೇನೋ ನನ್ನ ಪ್ರೀತಿಯಿಂದ ಕರೆದ್ರಿ ಮನೆಗೆ, ಆದರೆ ನೀವಿಲ್ಲದ ಮನೇಲಿ ನಾನಂತೂ ಇರೋಕ್ಕಾಗಲ್ಲ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನಾನಿಲ್ಲಿ ಬರಲೇಬಾರ್ದಾಯಿತು, ಎಲ್ಲ ನನ್ನಿಂದನೇ ಆಗಿದ್ದು, ಹಾಗೆ ಹೀಗೆ ಅಂತ ಹೇಳಿಕೊಂಡು ಅಳ್ತಾ ಇರ್ತಾರೆ. ಹಾಗೆ ಇನ್ನು ನಾನೊಂದು ಕ್ಷಣನೂ ಇಲ್ಲಿರಲ್ಲ, ನಾನು ಹೊರಟ್ಬಿಡ್ತೀನಿ ಅಂತ ಹೇಳಿಕೊಂಡು ನಡೀರಿ ಹೋಗೋಣ ಅಂತ ಹೇಳಿ ಶ್ರೀನಿವಾಸ್ ಜೊತೆ ಹತ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅವರಪ್ಪ ಲಕ್ಷ್ಮಿ ಅಂತ ಹೇಳಿ ಕೂಗ್ತಾರೆ. ಅದನ್ನು ನೋಡಿ ಅವ್ರ ಮಗನಿಗೂ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಇಷ್ಟು ವರ್ಷದಿಂದ ಅವರು ಮಾತಾಡ್ತಾನೂ ಇರಲ್ಲ. ಆದರೆ ಈ ಕಡೆ ಲಕ್ಷ್ಮಿಗೂ ತುಂಬ ಖುಷಿ ಆಗತ್ತೆ, ನಮ್ಮಪ್ಪ ಸರಿ ಹೋದರು. ಆದರೆ ಈ ಕಡೆ ದುಃಖನ ಮರೆಯೋಕ್ಕೆ ಆಗ್ತಾ ಇರಲ್ಲ. ಹಾಗೂ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೊರಗಡೆ ಬಂದಮೇಲೆ ಒಂದು ಕಡೆ ಕೂತ್ಕೊಂಡು ಲಕ್ಷ್ಮಿ ತುಂಬ ಅಳ್ತಾ ಇರ್ತಾರೆ. ಇದೇನಾಗೋಯ್ತು ರೀ ಅಂತ ಹೇಳಿದಾಗ ಶ್ರೀನಿವಾಸ್ ಅವ್ರು ಹೇಳ್ತಾರೆ, ಅವ್ರು ಎಷ್ಟು ಚೆನ್ನಾಗಿ ನಮ್ಮನ್ನೆಲ್ಲ ಮಾತಾಡ್ತಾಯಿದ್ರು, ಮನೆಗೆ ಬರ್ತಾಯಿದ್ರು, ಎಷ್ಟು ಗೌರವದಿಂದ ನಡ್ಕೊತಾಯಿದ್ರು, ಇದೆಂಥ ಅನ್ಯಾಯ ಆಗೋಗ್ಬಿಡ್ತು ಲಕ್ಷ್ಮಿ ಅಂತ ಹೇಳಿ ಒಬ್ರಿಗೊಬ್ರು ಹೇಳ್ಕೊತಾ ಇರ್ತಾರೆ. ಆಮೇಲೆ ಈ ಕಡೆ ಲಲಿತಾ ಅವ್ರ ಗಂಡ ಅವ್ರ ಫೋಟೋ ನೋಡಿಕೊಂಡು ಫೋಟೋದ ಹತ್ರ ಮಾತಾಡ್ತಾ ಇರ್ತಾರೆ. ನೋಡು, ನಾನು ಏನು ಮಾಡಬೇಕು ನಂಗೆ ಗೊತ್ತಾಗ್ತಾ ಇಲ್ಲ, ಖುಷಿ ಪಡಬೇಕಾ ಇಲ್ಲ ಸಂಕಟ ಪಡಬೇಕಾ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.